ಶಿವಮೊಗ್ಗ ಜಿಲ್ಲೆಯ ನ್ಯಾಯಾಲಯಕ್ಕೆ ಭೇಟಿ ನೀಡಿದ್ದೆ. ಅಲ್ಲಿ ಎಲ್ಲ ವಕೀಲರ ಬಳಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಲೋಕಸಭೆಗೆ ಸ್ಪರ್ಧಿಸುತ್ತಿದ್ದೇನೆ, ಇದಕ್ಕೆ ನಿಮ್ಮ ಬೆಂಬಲ ಅಗತ್ಯವಿದೆ ಎಂದಾಗ ಎಲ್ಲ ವಕೀಲರು ನಮ್ಮ ಬೆಂಬಲ ನಿಮಗಿದೆ ಎಂದು ತಿಳಿಸಿದ್ದಾರೆ. ಜಿಲ್ಲೆಯ ಎಲ್ಲ ಕಡೆ ಗ್ರಾಮೀಣ ಪ್ರದೇಶಗಳಿಗೆ ಭೇಟಿ ನೀಡುತ್ತೇನೆ ಎಂದು k s eshwarappa ಅವರು ಸುದ್ದಿಗಾರರಿಗೆ ತಿಳಿಸಿದ್ದಾರೆ.
ಜಿಲ್ಲೆಯ ನ್ಯಾಯಾಲಯಕ್ಕೆ ಬಂದಿದ್ದೆ. ನ್ಯಾಯಾಲಯದಿಂದ ಬಂದು ಎಲ್ಲ ವಕೀಲರ ಹತ್ರ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಲೋಕಸಭೆ ಸ್ಪರ್ಧೆ ಮಾಡಿದ್ದೇನೆ, ನಿಮ್ಮ ಬೆಂಬಲ ಕೊಡಬೇಕು ಅಂತ ಕೇಳಿದಾಗ ಆ ಎಲ್ಲ ವಕೀಲರು ಒಂದೇ ಮಾತಲ್ಲಿ ಹೇಳಿದ್ರು, ನೀವು ನಿಂತಿರೋಂಥ ಉದ್ದೇಶ ಸರಿ ಇದೆ, ನಾವು ಖಂಡಿತ ನಿಮಗೆ ಬೆಂಬಲ ಕೊಟ್ಟು ಗೆಲ್ಲಿಸ್ತೀವಿ ಅಂತ ವಕೀಲ ವಕೀಲರುಗಳು ಹೇಳಿದಾಗ ನಿಜಕ್ಕೂ ತುಂಬ ಸಂತೋಷ ಆಯಿತು. ಇವತ್ತು ವಕೀಲರು ಭೇಟಿ ಮಾಡಿದ್ದೇನೆ. ಇವತ್ತು ನೂರಾರು ಜನ ವಕೀಲರು ಅವರು ಸಹಕಾರ ಕೊಡ್ತೀವಿ, ನಮ್ಮ ನಮ್ಮ ಊರಲ್ಲಿ ನಾವು ತಿಳಿಸ್ತೀವಿ, ನಿಮ್ಮ ಕೆಲಸ ಪ್ರಯತ್ನ ಮಾಡ್ತೀವಿ ಅಂತ ಅವ್ರು ಹೇಳಿದ್ದು ತುಂಬ ಸಂತೋಷ ಆಗಿದೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳ್ತೇನೆ. ಇದು ಈ ರೀತಿ ಡಾಕ್ಟ್ರುಗಳನ್ನ, ಇಂಜಿನಿಯರ್ಗಳನ್ನು ಎಲ್ಲರನ್ನೂ ಭೇಟಿ ಮಾಡ್ತೇನೆ. ಗ್ರಾಮೀಣ ಪ್ರದೇಶದಲ್ಲಿಂಥ ರೈತರು, ರೈತರ ಮಕ್ಕಳು, ಹೆಣ್ಮಕ್ಳು ಎಲ್ಲರನ್ನೂ ಕೂಡ ಭೇಟಿ ಮಾಡ್ತೇನೆ. ಒಟ್ಟಾರೆ ಇಡೀ ಜಿಲ್ಲೆಯ, ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ಕಡೆಯೂ ಕೂಡ ನನ್ನ ಜೊತೆಗೆ ನಾರಿ ಶಕ್ತಿ, ಯುವ ಶಕ್ತಿ, ರೈತ ಶಕ್ತಿ ಎಲ್ಲರೂ ನನ್ನ ಜೊತೆಗಿರೋದು ಖಂಡಿತ ನಿಮ್ಮನ್ನು ಗೆಲ್ಲಿಸ್ತೇವೆ ಅನ್ನೋಂಥ ಮಾತು ಹೇಳ್ತಾರೆ. ತುಂಬ ಸಂತೋಷ ಆಗಿದೆ.